ನಮಸ್ತೆ ಸ್ನೇಹಿತರೆ, ಒಂದು ಪುಟ್ಟ ಹಳ್ಳಿನಲ್ಲಿ ದೇಶದ ರೈಲ್ವೆ ಮಂತ್ರಿ ಒಂದು ಸಭೆ ನಿಮಿತ್ತ ಬರ್ತಾ ಇರ್ತಾರೆ. ಜನರು ಅವ್ರನ್ನ ನೋಡೋದಕ್ಕೆ, ಅವರ ಭಾಷಣ ಕೇಳೋದಕ್ಕೆ ಕಿಕ್ಕಿರಿದು ನಿಂತಿರ್ತಾರೆ. ಏನು ಸಭೆ ಆರಂಭ ಆಗಬೇಕು ಅನ್ನೋಷ್ಟೊತ್ತಿಗೆ ರೈಲ್ವೆ ಮಂತ್ರಿನೂ ಆಗಮಿಸ್ತಾರೆ. ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಬಂದು ತನ್ನ ತಾಯಿನೂ ಆ ಒಂದು ಜನಗಳ ಮಧ್ಯೆ ಇರೋದನ್ನ ನೋಡಿ ಅವ್ರನ್ನ ಸ್ಟೇಜ್ ಹಿಂಭಾಗ ಕರ್ಕೊಂಡು ಹೋಗಿ, ಅಮ್ಮ, ರೈಲ್ವೆ ಮಂತ್ರಿ ಬರ್ತಾ ಇರೋದ್ರಿಂದ ಜನಸಂದಣಿ ಜಾಸ್ತಿ ಆಗ್ಬೋದು, ಕಾಲು ಗೀಲು ಕೈ ಎಲ್ಲ ತುಳಿಬೋದು, ನೀನು ದಯಮಾಡಿ ನೀನು ನೂಕು ನುಗ್ಲ ತಗ್ಲಾಕೊಂಡ್ಬಿಡ್ತೀಯ, ಮನೆಗೆ ಹೋಗಮ್ಮ ಅಂತ ಕಳಿಸ್ಕೊಟ್ಬಿಡ್ತಾರೆ. ಕಳಿಸ್ಕೊಟ್ಬಿಟ್ಟು ಬಂದರೆ ಆ ರೈಲ್ವೆ ಮಂತ್ರಿ ಬೇರೆ ಯಾರೂ ಅಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರೇ ಆಗಿರ್ತಾರೆ. ಸಮಾರಂಭ ಎಲ್ಲ ಮುಗಿಯುತ್ತೆ, ಎಲ್ಲ ಸಭೆನೂ ಮುಗಿಯುತ್ತೆ. ಇನ್ನೇನು ಹೊರಡ್ತಾ ಇರಬೇಕಾದ್ರೆ ಪತ್ರಕರ್ತರು ಅವ್ರನ್ನ ಒಂದಷ್ಟು ಪ್ರಶ್ನೆಗಳು ಕೇಳ್ತಾರೆ. ಅದರಲ್ಲಿ ಒಬ್ಬ ಪತ್ರಕರ್ತ ಇದನ್ನೆಲ್ಲ ಅಬ್ಸರ್ವ್ ಮಾಡಿ ಪ್ರಶ್ನೆ ಮಾಡ್ತಾರೆ, ನಿಮ್ಮ ತಾಯಿಯವರು ಜನಗಳ ಮಧ್ಯೆ ಇದ್ರು, ಅವ್ರನ್ನ ಕರ್ಕೊಂಡೋಗಿ ಹಿಂದೆ ಸ್ಟೇಜಲ್ಲಿ ಏನೋ ಮಾತಾಡಿ ನೀವು ಎಲ್ಲಿಗೋ ಕಳಿಸಿದ್ರಿ, ಎಲ್ಲಿ ಕಳಿಸಿದ್ರಿ, ಯಾಕೆ, ಏನು, ಅದ್ರ ಬಗ್ಗೆ ನಮಗೆ ಸ್ಪಷ್ಟೀಕರಣ ಕೊಡಿ ಅಂತ ಕೇಳಿದಾಗ, ನನ್ನ ತಾಯಿಗೆ ನಾನು ರೈಲ್ವೆ ಮಂತ್ರಿ ಆಗಿರೋದೇ ಗೊತ್ತಿಲ್ಲ. ಒಂದು ವೇಳೆ ಗೊತ್ತಾದರೆ ಅವರ ಸಂಬಂಧಿಕರು, ಅವರ ಸ್ನೇಹಿತರು, ಅವರ ಗ್ರಾಮಸ್ಥರು ಎಲ್ಲರೂ ಬಂದು ನಿನ್ನ ಮಗ ರೈಲ್ವೆ ಮಂತ್ರಿ ಆಗಿದ್ದಾನೆ, ಅವನ ಕಡೆ ಏನಾದರೂ ಕೆಲಸ ಮಾಡಿಸ್ಕೊಡಿ, ಕೆಲಸ ಕೊಡಿಸ್ಕೊಡಿ, ಈ ಥರ ಎಲ್ಲ ಅವ್ರನ್ನ ಕೇಳ್ಬೋದು. ನನ್ನ ತಾಯಿ ಅದು ಗೊತ್ತಿದೆಯೋ ಗೊತ್ತಿಲ್ವೋ, ಅದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ, ಬಂದು ನನ್ನ ಹತ್ರ ಈ ಥರ ಕೆಲಸ ಕಾರ್ಯಗಳು ಕೇಳಿದಾಗ ನಾನು ನನ್ನ ತಾಯಿ ಮಾತನ್ನ ಮೀರಲ್ಲ. ನನ್ನ ತಾಯಿ ಮಾತು ಮೀರಿ ನಾನು ಯಾವತ್ತೂ ನಡೆಯಲ್ಲ, ಕೆಲಸ ಕೊಡಿಸೇ ಕೊಡಿಸ್ಬೇಕಾಗತ್ತೆ. ಹಾಗಾಗಿ ನಾನು ನನ್ನ ತಾಯಿಗೆ ರೈಲ್ವೆ ಮಂತ್ರಿ ಆಗಿರೋ ವಿಚಾರನೆ ಗೊತ್ತಾಗದೆ ಹೋದರೆ ನನ್ನ ತಾಯಿ ಶಿಫಾರಸೆ ಮಾಡಲ್ವಲ್ಲ. ತನ್ನ ಸ್ನೇಹಿತರಿಗೋಸ್ಕರ, ತನ್ನ ಬಳಗಕ್ಕೋಸ್ಕರ ಕೆಲಸ ಮಾಡಬಾರ್ದು ಅನ್ನೋದನ್ನ ಅವರು ಬದುಕಿಗೆ ಅಳವಡಿಸ್ಕೊಂಡು ಬದುಕಿದ್ರಲ್ಲ, ಬದುಕಿ ತೋರಿಸ್ಕೊಟ್ರಲ್ಲ, ಇಂತಹ ರಾಜಕಾರಣಿಗಳು ಬಾಬಾ ಅದ್ಭುತ.